ನಮಸ್ಕಾರ ಸರ್.
ಹಾಂ, ನಮಸ್ಕಾರ ಸರ್.
ಹಾಂ ಸರ, ಇದು ಊರು ಯಾವ್ದು ಬರ್ತದೆ ಇದು?
ಇದು ಕಿ- ಕಿಲ್ಲರಟ್ಟಿ ಗಿಗನಾಯಕ್ ತಾಂಡ ಸರ್. ಆಶಾ ತಾಂಡ ಬಾಜು ಬರುತ್ತೆ.
ಹಾಂ
ನಮ್ಮ ಹೆಸರು ನಾತು ನಾಯಕ್ ಅಂತ ಸರ್. ನಾತು ನಾಯಕ್ ತಂದೆ ತುಳಜಾ ನಾಯಕ್, ಗಿಗನಾಯಕ್ ತಾಂಡ ಸರ್.
ಹಾಂ ಹಾಂ ಇದು ಯಾವ ತಾಲೂಕು ಬರ್ತದೆ ಇದು?
ಹ್ಞೂ. ಲಿಂಗಸೂರು ತಾಲೂಕು ಸರ್.
ಲಿಂಗಸೂರು ತಾಲೂಕು ರೀ.
ಹ್ಞೂ.
ಹಾಂ
ಇಲ್ಲಿ ಪಪ್ಪಾಯಿ ಮೊದಲು ಯಾರು ಮಾಡಿದ್ದಿಲ್ಲ ಸರ್.
ಹಾಂ ರೀ
ಫಸ್ಟ್ ನಾನೇ ಮಾಡಿದ್ದು ಸರ್. ನಮ್ದು ಏರಿಯಾದಲ್ಲಿ ಯಾರು ಮಾಡಿಲ್ಲ ಸರ್ ಇಲ್ಲಿವರೆಗೆ.
ಹಾಂ ರೀ
ಆದರೆ ಪ್ರತಿಯೊಬ್ಬರು ಹೇಳ್ತಾರೆ ಸರ್, ಇದರಲ್ಲಿ ಏನು ಲಾಭ ಇಲ್ಲ ಏನಿಲ್ಲ ಅಂತ ಹೇಳ್ತಾರೆ. ಅದು ಗೊತ್ತಿಲ್ಲ ಸರ್. ಬಂದಮೇಲೆ ಸ್ವಲ್ಪ ಚೆನ್ನಾಗಿದೆ ಸರ್.
ಹಾಂ
ಮೊದಲು ಗಿಡಗಳನ್ನು ಚೆನ್ನಾಗಿ ಬಂದಿದ್ದಿಲ್ಲ ಸರ್.
ಹಾಂ
ಬಂದಮೇಲೆ ಒಂದು ಅರ್ಧ ಪ್ಲಾಟ್ ಚೆನ್ನಾಗಿದ್ರೆ ಅಲ್ಲ ಅರ್ಧ ಪ್ಲಾಟ್ ಚೆನ್ನಾಗಿದ್ದಿಲ್ಲ ಸರ್. ಬಂದಮೇಲೆ ಸೆಟ್ಟಿಂಗ್ ಕುಂತಿದ್ದೆ, ಗಿಡಗಳು ಬೆಳವಣಿಗೆ ಆವ.
ಹಾಂ ಹಾಂ
ಮತ್ತು ಸರ್ ಕೊಟ್ಟಿದ್ದೆಲ್ಲ ಕರೆಕ್ಟ್ ಮೇಂಟೈನ್ ಮಾಡ್ಕೊಂಡು ಬಂದೀವಿ ಸರ್ ನಾವು.
ಹಾಂ ರೀ
ಆಗ್ಲಿದ್ದ ಸರ್ ಚೆನ್ನಾಗಿ ಬಂದೈತೆ ಸರ್, ಒಂದು ಪರವಾಗಿಲ್ಲ ಈಗ.
ಹಾಂ ಈ ಕಾಯಿ ಎಲ್ಲ ಈಗ ತೆಳಗಿಂದ ಸೆಟ್ಟಿಂಗ್ ಆಗೈತೆ, ಚಲೋ ಆಗೈತೆ ರೀ.
ಹಾಂ, ಚಲೋ ಆಗೈತೆ ಸರ್, ಚಲೋ ಆಗೈತೆ, ಪರವಾಗಿಲ್ಲ.
ಹಾಂ.
ಹ್ಞೂ.
ಇದೆಲ್ಲ ನಿಮಗೆಲ್ಲ ಈ ಸಲ ಮಳೆಗೆ ವಾತಾವರಣಕ್ಕೆ ಅದೇನು ತೊಂದರೆ ಆಗಿಲ್ಲ ರೀ?
ಏನೇನು ತೊಂದರೆ ಆಗಿಲ್ಲ ಸರ್.
ಹಾಂ, ಎಲ್ಲ ಕರೆಕ್ಟ್ ಆಗೈತೆ.
ಹ್ಞೂ, ಎಲ್ಲ ಕರೆಕ್ಟ್ ಆಗಿದೆ ಸರ್.
ಹಾಂ. ಇದು ಎಷ್ಟು ಎಷ್ಟು ಎಕರೆ ಮಾಡಿರಿ ಇದು ರೀ?
ಮೊದಲು ಇದು ಎರಡು ಎಕರೆ ಇಪ್ಪತ್ತು ಗುಂಟೆ ಇದೆ ಸರ್.
ಹಾಂ.
ಹ್ಞೂ.
ವರ್ಷ ಇದೇ ಮಾಡ್ತೀರಿ ನೀವು?
ಇಲ್ಲ ಸರ್, ಫಸ್ಟ್ ಸ್ಟಾರ್ಟಿಂಗ್ ಮಾಡಿದ್ದು ಸರ್.
ಹಾಂ ರೀ.
ಇದೇ ನಮಗೆ ಅನುಭವ ಇಲ್ಲ ಏನಿಲ್ಲ ಸರ್.
ಹ್ಞೂ
ಡಾಕ್ಟ್ರ್ ತೊಗೊಂಡು ಮಾಡಿದ್ದು ಸರ್ ನಾಗರಾಜ್ ಸರ್.
ಹ್ಞೂ ಅವರೇ ಹೇಳ್ತಾರೆ ಎಲ್ಲ ನಿಮ್ಗೆ.
ಅವ್ರು ಹೇಳ್ತಾರೆ ಸರ್, ನಾಗರಾಜ್ ಸರ್.
ಹಾಂ, ಎಲ್ಲ ಕರೆಕ್ಟಾಗಿ ಹೇಳ್ತಾರೆ ನಿಮ್ಗೆ.
ಕರೆಕ್ಟ್ ಕರೆಕ್ಟಾಗಿ ಹೇಳ್ತಾರೆ ಸರ್. ಅವ್ರು ಹೇಳಿದ್ದೆ ಎಲ್ಲ ಮಾಡ್ಕೊಂಡು ಹೊಂಟೀವಿ ನೋಡಿರಿ ಸರ್.
ಹಾಂ.
ಹ್ಞೂ.
ಹ್ಞೂ ಇವಾಗ ಕಟಿಂಗ ಇದೇನು ನಿಮಗೆಲ್ಲ ಕರೆಕ್ಟಾಗಿ ನೋಡಿರಿ ಎಷ್ಟು ಐತೆ.
ಹಾಂ, ಕರೆಕ್ಟ್ ಆಗ್ಯಾವ ಸರ್.
ಹಾಂ ರೀ.
ಹ್ಞೂ.
ಎಲ್ಲ ಚೆನ್ನಾಗೈತೆ ರೀ ಕಟಿಂಗ್ ಎಲ್ಲ.
ಹಾಂ, ಮುಂದಿನ ತಿಂಗಳಿದ್ದ ಕಟ.
ಮುಂದಿನ ತಿಂಗಳು ಸ್ವಲ್ಪ ಪಟ್ಟಿ ಬೀಳ್ತೈತೆ.
ಹ್ಞೂ.
ಹಾಂ, ಮುಂದಿನ ತಿಂಗಳ ಕಟಿಂಗ ಮುಂದಿನ ತಿಂಗಳೇ ರೀ.
ಮುಂದಿನ ತಿಂಗಳು ಮುಂದಿನ ತಿಂಗಳು ಪಟ್ಟಿ ಬೀಳ್ತೈತೆ.
ಹ್ಞೂ.
ಹಾಂ ಹಾಂ ಹಾಂ
ಫೆಬ್ರವರಿ ಎಪ್ ಎಪ್ ಫೆಬ್ರವರಿ ತಿಂಗಳು ಸ್ವಲ್ಪ, ಈ ಜನವರಿ ಲಾಸ್ಟ್ ವೀಕ್ ಅಥವಾ ಫೆಬ್ರವರಿ ಫಸ್ಟ್ ವೀಕ್ನಾಗ ಬರ್ತೈತೆ ಮಾಲ್ ಇದು.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿದೆ ಅಣ್ಣ ಇದು.
ಹ್ಞೂ
ಇದೆಲ್ಲ ಮಳೆ ಒಂದು ಪ್ಲಾಂಟೇಶನ್ ಮಾಡಿದ ಒಂದು ಐದು ಆರು ದಿನಕ್ಕೆ ಮಳೆ ಎತ್ತಿದ್ದು.
ಹ್ಞೂ
ಹ್ಞೂ.
ಮಳೆ ಎತ್ತಿ ಎಲ್ಲ ಪ್ಲಾಂಟೇಶನ್ ಎಲ್ಲ ಭಾಳ ಇದಾದ ಗಿಡ ಹೋದವು.
ಹಾಂ
ಆಮೇಲೆ ಸ ಆಮೇಲೆ ಒಂದು ಎರಡು ತಿಂಗಳಾದ್ಮೇಲೆ ನನ್ನ ಕರೆದ್ರು, ಸರ್ ಬರ್ರಿ ನೋಡ್ರಿ ಅಂತೇಳಿ.
ಹಾಂ
ನೋಡಿದ್ವಿ, ಭಾಳ ಹೈಟ್ ಹೋಗೈತಿ ಗಿಡ, ಸೆಟ್ಟಿಂಗ್ ಇದ್ದಿಲ್ಲ. ಕೆಲವೊಂದು ಅರ್ಧ ಒಂದು ಒಂದು ಎಕರೆದಷ್ಟು ಅಂತ ಗಿಡ ಡೆವಲಪ್ಮೆಂಟ್ ಆಗಿದ್ದಿಲ್ಲ. ಅದು ಹೆಂಗೆ ಪ್ಲಾಂಟೇಶನ್ ಮಾಡಿ ಅಷ್ಟೇ ಕುಂತಿತ್ತದ.
ಹ್ಞೂ ಹ್ಞೂ
ಈಗ ನಾವು ವಿಸಿಟ್ ಮಾಡಿದ ಮೇಲೆ ಸ್ವಲ್ಪ ಪರವಾಗಿಲ್ಲ ರೈತರು. ಆಮೇಲೆ ನನ್ನ ಜೋಡಿ ಅವರು ಸಾಥ್ ಕೊಟ್ಟರು. ನಾನು ಏನು ಹೇಳಿದ್ನಲ್ಲ ಅವ್ರು ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ಬಂದು ನಿಂತು ಮಾಡೋಕ್ಕಾಗಲ್ಲ, ಏ ದಾರಿ ಹಾಕಿ ಈ ರೀತಿ ಮಾಡ್ರಿ ಈ ರೀತಿ ಮಾಡ್ರಿ ಅಂತ ಒಂದು ಔಷಧ ಅದೆಲ್ಲ ಮಾಡಿಕೊಟ್ಟೆ.
ಹ್ಞೂ ಹ್ಞೂ
ಅವ್ರು ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರು. ಮೇಂಟೈನ್ ಮಾಡಿದ್ದು ಇಲ್ಲಿಗೆ ಸೆಟ್ಟಿಂಗ್ ಬಂದು ನಿಂತದ ಈಗ.
ಸರ್ ಹೇಳಿದ ಇಲ್ಲಿವರೆಗೆ ಅವು ಒಂದು ಔಷಧಿ ತಪ್ಪಿಲ್ಲ ಸರ್.
ಹ್ಞೂ.
ನಾವು ಅವ್ರು ಏನು ಹೇಳ್ತಾರೆ ಅದೇ ಮೇಂಟೈನ್ ಮಾಡ್ಕೊಂಡು ಹೊಂಟೀವಿ.
ಹ್ಞೂ ಹ್ಞೂ
ಹ್ಞೂ. ಅದಕ್ಕೆ ಸರ್ ಒಂದು ಲೆಕ್ಕಕ್ಕೆ ಪರವ ಪರವಾಗಿಲ್ಲ, ಚೆನ್ನಾಗಿ ಬಂದೈತೆ.
ಹಾಂ ಹ್ಞೂ ಇವೆಲ್ಲ ಏನು ಪ್ರಾಬ್ಲಮ್ ಆಗ್ಯದ ಅಂದ್ರಲ್ರಿ, ಏನು ಪ್ರಾಬ್ಲಮ್ ಆಗೈತೆ ರೀ?
ಹ್ಞೂ.
ಇದು ಮಳೆ ಜಾಸ್ತಿ ಆಗಿ ನೀರು ನಿಂತು ಬಿಡ್ತೀವಿ ಲ್ಯಾಂಡಿಗೆ.
ನಿಂತು ಹಾಂ
ಹ್ಞೂ ಹ್ಞೂ.
ಹಾಂ, ಫುಲ್ಲು ನೀರು ನಿಂತಿತ್ತು.
ಹಾಂ ಹಾಂ
ಮ್ಯಾಲಿಂದ ನೀರು ಬರ್ತಾ ಇದೆ.
ಹ್ಞೂ.
ಆ ನೀರು ನಿಂತು ಕೂಡ ಅದು ಏನಂತೆ ಗಿಡ ಕೊಳೆಯಲಿಕ್ಕೆ ಸ್ಟಾರ್ಟ್.
ಹ್ಞೂ.
ಓಹೋ.
ಆಮೇಲೆ ಡೆವಲಪ್ಮೆಂಟ್ ಆಗಲಿಲ್ಲ, ಕಗ್ಗ ಅಲ್ಲಿಗೆ ಸ್ಟಾಪ್ ಆಗಿಬಿಡ್ತು ಗಿಡ.
ಹಾಂ ಹ್ಞೂ ರೂಟ್ ಎಲ್ಲ ನಿಂತು ಬಿಟ್ಟೈತಿ.
ಎರಡು ತಿಂಗಳು ಕಂಟಿನ್ಯೂ ನಿಂತು ಬಿಡ್ತು.
ಹ್ಞೂ.
ರೂಟ್ ಎಲ್ಲ ನಿಂತು ಬಿಟ್ಟೈತಿ.
ರೂಟ್ ಎಲ್ಲ ಸ್ಟಕ್ ಆಗಿಬಿಡ್ತು. ರೂಟ್ ಸ್ಟಕ್ ಆಗಿ ಗಿಡನೂ ಹೋಗೋ ಪೊಸಿಷನ್ ಇತ್ತು.
ಹಾಂ ಹಾಂ ಹ್ಞೂ
ಆಮೇಲೆ ಹಿಂಗೆ ನಾನು ಅಲ್ಲಿ ನಂಬರ್ ಸಿಕ್ತಂತ ನನ್ಗೆ ಹಿಂಗೆ ಸರ್ ಅಂತಂದ್ರು.
ಹ್ಞೂ ಹ್ಞೂ
ಬಂದೆ ನೋಡಿದೆ, ಭಾಳ ನೀರು ನಿಂತಿತ್ತು, ತೇವಾಂಶ ಆಗೈತೆ ಅಂತೇಳಿ ಮತ್ತೆ ಅದಕ್ಕೇನು ಟ್ರೀಟ್ಮೆಂಟ್ ಮಾಡ್ಕೊಂಡು ರೆಡಿ ಮಾಡಿಕೊಟ್ಟು ನೋಡಿ.
ಹ್ಞೂ ಹ್ಞೂ ಅವೆಲ್ಲ ಏನೇನು ಮಾಡಿದ್ರಿ ಸರ?
ಕೆಳಗೆ ಆಮೇಲೆ ಲಿಕ್ವಿಡ್ ಬೋಡಾಕ್ಸು ಇವನ್ನೆಲ್ಲ ಕೆಳಗೆ ಹೀಟ್ ಮಾಡಕ್ಕೆ ಕೊಟ್ಟು ಫಸ್ಟು ಬೇರೆ ಕೊಳಿಲ್ದಂಗೆ ನೋಡ್ಕೊಂಡೆ.
ಹ್ಞೂ ಹ್ಞೂ
ಆಮೇಲೆ ಅದು ದಿನ ಮತ್ತೆ ಫರ್ಟಿಲೈಸರ್ಸ್ ಕೊಟ್ಟೆ ಒಂದಿಷ್ಟು.
ಹ್ಞೂ
ಆಮೇಲೆ ಸಮೋರ್ದಿನ ಗೊಬ್ಬರ ಕೊಡ್ಸಿದೆ ಹೀಟ್ ಆಗ್ಲಕ್ಕ.
ಹ್ಞೂ ಹ್ಞೂ
ಆಮೇಲೆ ಕಾಂಪೋಸ್ಟ್ ಗೊಬ್ಬರ ಹಾಕ್ಸಿದೆ, ತಿಪ್ಪಿ ಗೊಬ್ಬರ ಹಾಕ್ಸಿ ಫರ್ಟಿಲೈಸರ್ಸ್ ಮಾಡ್ಕೊಂತ ಒಟ್ಟು ರೆಡಿ ಮಾಡ್ಕೊಟ್ಟು ಅವ್ರಿಗೆ ಏನಾದ್ರು ತೊಂದರೆ ಇಲ್ಲ.
ಹ್ಞೂ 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 ಹ್ಞೂ
ಒಟ್ಟು ಎನಿ ಟೈಮ್ ಅವ್ರು ಫೋನ್ ಮಾಡಿದ್ರು ರಿಸೀವ್ ಮಾಡ್ಕೊತೀನಿ, ಮಾತಾಡ್ತೀನಿ ಅವ್ರಿಗೆ, ಹಿಂಗೆ ಹಿಂಗೆ ಮಾತಾಡ್ರಿ, ಹಿಂಗೆ ಇಲ್ಲಿ ಮಾಡಿಕೊಡ್ರಿ ಅಂತ ಹೇಳ್ದೆ.
ಹ್ಞೂ
ಮಾಡ್ಕೊಂಡು ಒಟ್ಟು ಮಾಡಕತ್ತೇನೆ. ರೈತರು ಸ್ವಲ್ಪ ಸಾಥ್ ಐತೆ ಈಗ.
ಹ್ಞೂ ಹ್ಞೂ ಈಗ ರೀ ಇದಕ್ಕೆ ವೈರಸ್ ಭಾಳ ಅದ ಅಂತ ಹೇಳ್ತಾರೆ ರೀ ಸರ್ ಪಪ್ಪಾಯಿಗೆ ರೀ.
ಹಾಂ, ಸೊ ವೈರಸ್ ಭಾಳ ಐತ್ರಿ.
ಅದಕ್ಕೆಲ್ಲ ವೈರಸ್ ಕಂಟ್ರೋಲ್ ಮಾಡ್ಕೋಬೇಕಾದ್ರೆ ಎಲ್ಲ ಏನು?
ಈ ಅದಾವ ರೀ ಔಷಧ ಅದಾವ ಮಾರ್ಕೆಟ್ನಾಗ.
ಹಾಂ ಹಾಂ
ವೈರಸ್ ಅಂತ ಒಂದು ಸಿಗ್ತದೆ. ವೈರಸನ್ನು ಪ್ಲಸ್ ನಿಮಿಸೈಡು ಅಥವಾ ಇಕೋಸೈಡು ಸೆಕ್ಕಿಂಗ್ ಪೇಸ್ಟ್ಗೆ ಯಾವ ಬರ್ತಾವೆ ವೈರಸ್ ಜೋಡಿ ಕಾಂಬಿನೇಷನ್ ಮಾಡ್ಕೊಂಡು ಹೋದ್ರಂಗಿಲ್ಲ, ಆಟೋಮೆಟಿಕ್ ವೈರಸನ್ನು ಹಾಕಿದ್ರೆ ಕಂಟ್ರೋಲ್ ಸಿಗ್ತದೆ ಸಿಗ್ತದೆ.
ಹಾಂ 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 ಎಲ್ಲ ಸಿಗ್ತದೆ.
ನಾ ಕಂಟ್ರೋಲ್ ಮಾಡೀನಿ ಅದ್ರ ಬಗ್ಗೆ.
ಹಾಂ ಹ್ಞೂ
ಬಟ್ ತಾ ಗಿಡದ ತಾಕತ್ತನ್ನು ಕೊಡ್ಬೇಕು ನಾನು.
ತಾಕತ್ತು ಬೇಕು ರೀ.
ಹ್ಞೂ, ವೈರಸ್ ಜೋಡಿ ವೈರಸ್ ಒಂದಲ್ಲ, ವೈರಸ್ ಕೊಟ್ಟ ಮೇಲೆ ಮತ್ತೆ ಮೈಕ್ರೋನ್ಟ್ ಕೊಡ್ಬೇಕು ಒಳಗೆ, ಕಾಂಬಿಫೋಟೋ ಮೈಕ್ರೋನ್ಟ್ ಕೊಡ್ಬೇಕು.
ಹ್ಞೂ ಹಾಂ
ಕೊಟ್ಟ ಮೇಲೆ ಗಿಡ ಆಟೋಮೆಟಿಕ್ ಡೆವಲಪ್ಮೆಂಟ್ ಆಗುತ್ತೆ.
ಹ್ಞೂ
ಹೊಸ ಚಿಗುರು ಬರಾಕತ್ತಪ್ಪ ಅಂದ್ರೆ ಅದು ಇದು ಕಂಟ್ರೋಲ್ ಆಗುತ್ತೆ ವೈರಸ್.
ಹ್ಞೂ
ಆಮೇಲೆ ಸಿಲಿಕಾನ್ ಕೊಡ್ಬೇಕು. ಈ ರೀತಿ ಕೊಡೋ ಗ್ರೀನ್ಸ್ ಬರ್ಬೇಕಾದ್ರೆ ಸಿಲಿಕಾನ್ ಮೇನ್ ಕಾರಣ.
ಹ್ಞೂ ಅಲ್ಲ, ಎಲ್ಲಿ ನೋಡ್ರಿ, ಎಲ್ಲ ಚೆನ್ನಾಗೈತೆ.
ಈ ರೀತಿ ಗ್ರೀನ್ಸ್ ಬರ್ಬೇಕಾರೆ ನೋಡ್ರಿ ಎಷ್ಟು ಮಿನ್ಸದೆ.
ಹ್ಞೂ
ಈ ರೀತಿ ಸಿಲಿಕಾನ್ ಇದು ಬರ್ತಾ ಇನ್ನ ಸ್ಪ್ರೇ ಆಗೈತೆ, ಧೂಳೆಲ್ಲ ಬಂದೈತಿ, ಇದೆಲ್ಲ ಧೂಳು ಬಂದೈತೆ.
ಹ್ಞೂ ಹ್ಞೂ
ಬಟ್ ಈ ರೀತಿ ಬರ್ಬೇಕಾದ್ರೆ ಸಿಲಿಕಾನ್ ಕಾರಣ.
ಹ್ಞೂ
ಹಾಂ
ಸಿಲಿಕಾನ್ ಎಷ್ಟು ಜಾಸ್ತಿ ಗಿಡಕ್ಕೆ ಕೊಡ್ತೀವಿ ಅಷ್ಟು ಸೂರ್ಯನ ಕಿರಣ ಹೀರ್ಕೊಂತತೆ.
ಹಾಂ
ಸೂರ್ಯನ ಕಿರಣ ಹೀರ್ಕೊಂಡ್ರೆ ಫುಡ್ ರೆಡಿ ಆಗ್ತದೆ ಗಿಡಕ್ಕೆ.
ಅವೇನು ಕೆಳಗೆ ಕೊಡ್ತೀರಿ ಅದು?
ಇಲ್ಲ ಸ್ಪ್ರೇನು ಕೊಡ್ತೀನಿ, ತೆಳಗನು ಕೊಡೋದು, ಎರಡು ಮಾಡ್ಬೋದು.
ಹಾಂ
ಸಿಲಿಕಾನ್ ಡ್ರಿಪ್ ಮುಖಾಂತರ ಒತ್ತಿಸ್ಬೋದು, ಮೇಲೆ ಸ್ಪ್ರೇನು ಕೊಡ್ಬೋದು.
ಹಾಂ ಹಾಂ
ಸ್ಪ್ರೇ ಕೊಟ್ಟರೆ ಯಾಕೆ ಲೀಟ್ರಿಗೆ ಮೂರು ಗ್ರಾಮ್ ಸಿಲ್ಕಾ ಫಟ್ ಅಂತ ಸಿಗ್ತದೆ.
ಹಾಂ ಹ್ಞೂ
ಆಮೇಲೆ ಸಿಲ್ಕಾ ಫಟ್ ಲಿಕ್ವಿಡ್ ಪ ತಳಗುನು ಕೊಡ್ಬೋದು, ಎಕರೆಗೆ ಎರಡು ಲೀಟ್ರ್ ಕೊಡ್ಬೋದು, ಒಂದರಿಂದ ಎರಡು ಲೀಟ್ರ್ ತನಕ ಕೊಡ್ಬೋದು ಎಕರೆಗೆ.
ಹಾಂ ಎಕ್ರೆಗೆ ಎರಡು ಲೀಟ್ರ್. ಹ್ಞೂ ಇಲ್ಲ, ಚೆನ್ನಾಗೈತೆ ರೀ.
ಹ್ಞೂ,
ಹ್ಞೂ
ಹ್ಞೂ ಸರ್, ಚೆನ್ನಾಗೈತೆ.
ಒಳ್ಳೆ ಸೆಟ್ಟಿಂಗ್ ಐತ್ರಿ ಗಿಡನ ಸೆಟ್ಟಿಂಗ್ ಐತೆ.
ಹ್ಞೂ
ಆಮೇಲೆ ಈ ಫ್ಲವರ್ ಮ್ಯಾಲೆ ಮ್ಯಾಲಿನ ಫ್ಲವರ್ ಹಂಗೆ ಇದೆ ನೋಡ್ರಿ, ಡಿಸ್ಟೆನ್ಸ್ ಇಲ್ಲ ಫ್ಲವರ್.
ಹ್ಞೂ ಹೌದು ರೀ.
ಇದು ಇದನ್ನ ಡಿಸ್ಟೆನ್ಸ್ ಕಂಟ್ರೋಲ್ ಮಾಡ್ತೀವಿ ನಾವು ಮೈನ್.
ಹಾಂ ಹ್ಞೂ
ನಾ ಮಾಡೋ ಉದ್ದೇಶ ಏನಂದ್ರೆ ಇದು ಇದು ಡಿಸ್ಟೆನ್ಸ್ ಇಲ್ಲಿ ಐತಲ್ಲ, ಇದು ಗ್ಯಾಪ್ ಇರ್ಬೇಕು, ಅದು ಭಾಳ ಗ್ಯಾಪ್ ಇರ್ಬಾರ್ದು.
ಹಾಂ
ಇದು ಗ್ಯಾ ಇಲ್ಲೆಲ್ಲ ಗ್ಯಾಪ್ ಇನ್ನು ಎಷ್ಟು ಡಿಸ್ಟೆನ್ಸ್ ನೋಡಿ, ನಾಲ್ಕು ಇಂಚ್ ಅಷ್ಟೇ.
ಹ್ಞೂ
ನಾಲ್ಕು ಇಂಚ್ ಬಿಟ್ಟು ಐದು ಆರು ಇಂಚ್ ಬರ್ತಪ್ಪ ಅಂದ್ರೆ ಗಿಡ ಹೈಟ್ ಹೋಗ್ತತೆ.
ಹೈಟ್ ಹೋಕ್ಕೈತೆ ರೀ.
ಹ್ಞೂ
ಇದಕ್ಕೆ ಏನು ಮಾಡ್ತೀನಿ, ಗಿಡ ಕಂಟ್ರೋಲ್ ಮಾಡಕ ಗ್ರೋತ್ ರೆಗ್ಯುಲೇಟರ್ ಅಂತ ಮೆಕ್ವೇರ್ ಅಂತ ಬರ್ತೈತೆ.
ಹ್ಞೂ ಬೇಕಾದ್ರೆ.
ನಾಲ್ಕು ರೀ.
ಮೆಕ್ವೇರ ಮೆಕ್ವೇರ ಡ್ರಿಪ್ನಾಗ ಕೊಟ್ಟಂದ್ರೆ ಆಟೋಮೆಟಿಕ್ ಇದಕ್ಕೆ ಕಂಟ್ರೋಲ್ ಕಡಿಮೆ ಆಗಿಬಿಡ್ತೈತೆ.
ಹ್ಞೂ ಹ್ಞೂ ಕಡಿಮೆ ಆಗಿಬಿಡ್ತದೆ.
ಡಿಸ್ಟೆನ್ಸ್ ಕಡಿಮೆ ಅಂದ್ರೆ ಅವಾಗ ಸೆಟ್ಟಿಂಗ್ ಜಾಸ್ತಿ ಜಲ್ದಿ ಕೊಂಡಿರ್ತದೆ.
ಹ್ಞೂ ಹ್ಞೂ
ಆಮೇಲೆ ನೆಲದಾಗ ಸೆಟ್ಟಿಂಗ್ ಸಿಗುತ್ತೆ ಅವಾಗ.
ಹ್ಞೂ
ಇದು ನಾನು ಮಳೆ ಹತ್ತಿದ ಸಂಬಂಧ ಸ್ವಲ್ಪ ಮೇಲೆ ಬಂತು ಅಷ್ಟೇ, ಬಟ್ ಇದನ್ನ ನೆಲದಾಗ ಕೊಡ್ದೆ ನಾನು ಪ್ಲಾಟ್ ಕೊಡದೆ ನಾ ಗ್ರೋತ್ ರೆಗ್ಯುಲೇಟರ್ ಕೊಡ್ ಮೆಕ್ ಮೆಕ್ವೇರ ಕೊಟ್ಟ ಮೇಲೆ ಗಿಡ ಆಟೋಮೆಟಿಕ್ ಕಂಟ್ರೋಲ್ ಸಿಗುತ್ತೆ ನಮ್ಮ
ಹ್ಞೂ ಹ್ಞೂ
ಹ್ಞೂ
ಕೈ. ಅದನ್ನ ಮಾಡಿ ನಮ್ಮ ಹ್ಞೂ
ಅಂದ್ರೆ ಗಿಡ ಈಗ ಅವು ಕೊಡ್ಲಿಲ್ಲ ಅಂದ್ರೆ, ಸ್ಟಾಪ್ ಆಗ್ಲಿಲ್ಲ ಅಂದ್ರೆ ಉದ್ದ ಹೋಗ್ಬಿಡ್ತದೆ,
ಹ್ಞೂ, ಉದ್ದ ಬೆಳವಣಿಗೆ.
ಮ್ಯಾಲೆ ಹೋಗ್ಬಿಡ್ತೈತೆ ರೀ,
ಹ್ಞೂ
ಮ್ಯಾಲೆ ಹೋಗ್ಬಿಡ್ತದೆ.
ಮ್ಯಾಲೆ ಹೋಗ್ಬಿಡ್ತದೆ, ಸೆಟ್ಟಿಂಗ್ ಮೇಲೆ ಹೋಗ್ಬಿಡುತ್ತೆ, ಸೆಟ್ಟಿಂಗ್ ಕೆಳಗೆ ಸಿಗಲ್ಲ.
ಕಟಿಂಗ್ ಮಾಡೋದು ನಾವು ಕೆಲವೊಂದು
ಹ್ಞೂ
ನಾವು ಅಂದ್ಕೊಂಡೊಂದು ಸೆಟ್ಟಿಂಗ್ ಸಿಗಲ್ಲ ನಮ್ಗೆ ಅದು.
ಸೆಟ್ಟಿಂಗ್ ಮಾಡ್ಕೋಬೇಕಂದ್ರೆ ಆ ಟೈಮಲ್ಲಿ ಯಾವಾಗ ಬೇಕೋ ಅವಾಗ ಮ್ಯಾಕ್ಯೂರ್ ಕೊಟ್ಟು ನಿಂದ್ರಿಸ್ಕೋಬೇಕು.
ಹಾಂ, ಮೆಕ್ವೇರ್ ಕೊಟ್ಟು ನಿಲ್ಲಿಸ್ಬೋದು. ಅದ್ರ ಟೈಮಿಂಗ್ ಇದೆ ರೀ, ಹಚ್ಚಿದ ಒಂದು ಇಷ್ಟು ಟೈಮಿಂಗ್ ಅದ, ಆ ಟೈಮಿಂಗ್ ಪ್ರಕಾರ ಅದು
ಹ್ಞೂ
ಅದೇ ಗಿಡ ನೀವು ಸ್ಟೇಜ್ ನೋಡ್ಕೋತೀರಿ, ನೋಡ್ಕೊಂಡು ಮಾಡಿ.
ಮಾಡ್ಕೊಂತದ ಸ್ಟೇಜ್ ನೋಡ್ಕೊಂಡು ಅಲ್ಲೇ ಅಲ್ಲೇ ಫೋನ್ ಹಾಕೊಂತ ಮಾತಾಡೋಕ್ಕಲ್ಲ.
ಹಾಂ
ಪ್ಲಾಟ್ ವಿಸಿಟ್ ಮಾಡಿ ಪ್ಲಾಟ್ನಾಗ ಏನೈತೆ, ಕಂಡೀಷನ್ ಹೆಂಗಿದೆ, ಗಿಡ ನೋಡ್ಕೊಂತೀವಿ, ಈ ನಿಮ್ಮ ಗ್ರೋತ್ ರೆಗ್ಯುಲೇಟರ್ ಮೆಕ್ವೇರ ಕೊಡ್ಬೇಕಂದ್ರೆ ಎಲ್ಲವೂ ನೈಂಟಿ ಪರ್ಸೆಂಟ್ ಗಿಡ ಒಂದು ಲೆವೆಲ್ ಕಾಣಿರ್ಬೇಕು, ಅಥವಾ ಏಯ್ಟಿಂದ ನೈಂಟಿ ಪರ್ಸೆಂಟ್ ಗಿಡ ಲೆವೆಲ್ ಕಾಣ್ತಂದ್ರೆ ಅವ ಮೆಕ್ವೇರ್ ಕೊಟ್ಟು ಆಟೋಮೆಟಿಕ್ ಸ್ಟಾಪ್ ಆಗಿಬಿಡುತ್ತೆ.
ಹಾಂ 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 ಹಾಂ
ಒಂದು ಗಿಡ ಇರ್ದ ಒಂದು ಗಿಡ ಕರ್ದ ಫಿಫ್ಟಿ ಪರ್ಸೆಂಟ್ ಹಂಗೆ ಫಿಫ್ಟಿ ಪರ್ಸೆಂಟ್ ಇದ್ದಾಗ ಅವ ಸ್ವಲ್ಪ ಚೇಂಜ್ ಆಕತ್ತೆ.
ಹಾಂ
ಅವಾಗ ಮತ್ತೆ ಹೈಟ್ ಗಿಡ ಹೈಟ್ ಗಿಡಕ್ಕೂ ಗಿಡ ಗಿಡ ಅಲ್ಲೇ ಕುಂತ್ ಬಿಡ್ತಾವೆ, ಅವಾಗ ಸೆಟ್ಟಿಂಗ್ ಆಗ ಕಷ್ಟ ಆಕತ್ತೆ.
ಹಾಂ ಹ್ಞೂ
ಒಂದು ಏಯ್ಟಿಂದ ನೈಂಟಿ ಪರ್ಸೆಂಟ್ ಒಂದು ಲೆವೆಲ್ ಗಿಡ ಇರಬೇಕು ಅದನ್ನ ಕೊಡ್ಬೇಕಾರೆ.
ಹ್ಞೂ ಹ್ಞೂ
ಅದು ಟೈಮಿಂಗ್ ಒಂದು ಎರಡು ತಿಂಗಳು ಮೂರು ತಿಂಗಳು ಹಿಂಗೆ ಇರ್ತಾರೆ. ಆ ವಾತಾವರಣ ನೋಡ್ಕೊಂಡು ಮತ್ತು ಆ ಭೂಮಿ ಒಂದು ಕಸು ನೋಡ್ಕೊಂಡು ಮಾಡ್ಕೊಂತ ಹೋಗ್ತೀವಿ ಅದನ್ನ ಮಾಡ್ಬೇಕಾಗತ್ತೆ.
ಹ್ಞೂ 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 ಸರ್ ಎಲ್ಲ ಕರೆಕ್ಟಾಗಿ ಹೇಳ್ತಾರೆ ರೀ.
ಹಾಂ, ಕರೆಕ್ಟಾಗಿ ಹೇಳ್ತಾರೆ ಸರ್.
ಹಾಂ ಹಾಂ ಹಾಂ
ಯಾಕಂದ್ರೆ ಭಾಳ ಸೂಕ್ಷ್ಮ ಸರ್ ಗಿಡ ಇವು. ನಾವು ಸರ್ ಹೇಳಿದ್ ಬಿಟ್ಟು ಏನೋ ಮಾಡಕ್ಕೆ ಹೋಗ್ಬಿಟ್ರೆ ಐತೆ ಹಾಳಾಗಿ ಹೋಗ್ಬಿಡುತ್ತೆ ಸರ್, ಪೂರ್ತಿ ಪ್ಲಾಂಟೇಶನ್ ಹೋಗ್ಬಿಡುತ್ತೆ ಸರ್.
ಹಾಂ ಹಾಂ ಈಗ ನಿಮ್ಗೆ ಕೇಳ್ದಂಗೆ ಎಲ್ಲ ಕರೆಕ್ಟಾಗಿ ಐತ್ರಿ ಎಲ್ಲ.
ಹ್ಞೂ ಹಾಂ, ಕರೆಕ್ಟಾಗಿ ಐತೆ ಸರ್.
ಹ್ಞೂ ಸರ್ ಎಲ್ಲ ಕರೆಕ್ಟಾಗಿ ಹೇಳ್ಯಾರ, ನೀವು ಆ ಥರ ಮಾಡಿರಿ.
ಹ್ಞೂ ಕರೆಕ್ಟಾಗಿ ಹೇಳ್ತಾರೆ ಸರ್. ಹ್ಞೂ
ಚೆನ್ನಾಗೈತ್ರಿ ಎಲ್ಲ, ಮ್ಯಾಲೆಲ್ಲ ನೋಡಿರಿ, ಎಲ್ಲ ಚೆನ್ನಾಗೈತಿ.
ಹ್ಞೂ ಸರ್.
ಹ್ಞೂ
ಈ ಕಡೆ ಬಂದರೆಲ್ಲ ನೋಡಿ ಹೋಗ್ತಾರೆ ಪ್ಲಾಟ್.
ಹಾಂ ಇದು ಎಷ್ಟು ಎಕರೆ ಅಂದ್ರಿ ಇದು?
ಒಂದು ಎರಡು ಎಕರೆ ಇಪ್ಪತ್ತು ಗುಂಟೆ ಸರ್.
ಹ್ಞೂ ಎರಡು ಎಕರೆಗೆ ಇಪ್ಪತ್ತು ಗುಂಟೆ ರೀ.
ಹ್ಞೂ ಸರ್.
ಹ್ಞೂ
ಟೋಟ್ಲ್ ಎರಡು ಸಾವಿರ ಗಿಡ ಕುಂತವ್ ನೋಡಿರಿ ಸರ್.
ಹ್ಞೂ ರೂಟ್ ಐತ್ರಿ ಎಲ್ಲ.
ರೂಟ್ ಐತೆ,
ಮಿನಿಮಮ್ ರೂಟ ಬೇಕೇ ಬೇಕು.
ಮೇನ್ ಮೇನ್ ರೂಟ್ ರೀ ತೆಗಿರೋದು. ಬಟ್ ರೂಟ್ ಮೇನ್ ರೂಟ್ ಬೇಕ್ರಿ.
ಇಲ್ಲ ಇಲ್ಲ, ಐತೆ ಐತೆ ಐತೆ.
ಹ್ಞೂ
ಅಲ್ಲಿ ಆ ಕಡೆ ಸೈಡ್ ಐತಿ ನೋಡಿ.
ನಿಲ್ತೇನೆ
ಆಗ ನೋಡಿ.
ಹ್ಞೂ ಹ್ಞೂ
ನಿಲ್ತೇನೆ ನಿಲ್ತೇನೆ.
ಐತೆ ಐತೆ.
ಹ್ಞೂ
ಮೇನ್ ರೂಟ್ ರೂಟ್ ಇದ್ರೆ ಹಿಂಗೆ ಸೆಟ್ಟಿಂಗ್ ಸಿಗುತ್ತೆ ರೀ, ಸೈನಿಂಗ್ ಸಿಗುತ್ತೆ ಮಾಲ.
ಹ್ಞೂ
ಹ್ಞೂ
ರೂಟ್ ಸಿಗ್ಲಿಕ್ಕೆ ಸೈನಿಂಗ್ ಸಿಗಲ್ಲ ಮಾಲ.
ಹೌದು.
ಎಷ್ಟು ಸೈನಿಂಗ್ ಇರ್ತದೆ ಅಷ್ಟು ಮಾರ್ಕೆಟ್ನಾಗ ಡಿಮಾಂಡ್ ಇರ್ತದೆ. ಎಲ್ಲಿ ಒಂದು ಸ್ಪಾಟ್ ಇಲ್ಲ ನೋಡ್ರಿ, ಎಲ್ಲಿ ಒಂದು ಚಿಕ್ಕಿಲ್ಲ ಏನಿಲ್ಲ ಕಾಯಿ ಮೇಲೆ ಏನೇನು ಸ್ಪಾಟ್ ಇಲ್ಲ.
ಹೌದು ಹೌದು. ಹ್ಞೂ ಇದು ಇನ್ನೂ ಒಂದು ತಿಂಗ್ಳು ಬೇಕು ರೀ ಕಟ್ಟೋಕೆ.
ಇನ್ನೂ ಒಂದು ತಿಂಗ್ಳು ಬೇಕಣ್ಣ,
ಹ್ಞೂ
ಮೊದಲು ಏನೇನು ಇದ್ದಿಲ್ಲ, ಏನು ನಾವು ಹಾಕಿದ್ದೆಲ್ಲ ದುಡ್ಡು ಅಮೌಂಟ್ ಬರ್ತಿಲ್ಲ ಅಂತ ಹೇಳಿ ತಿಳ್ಕೊಂಡ್ಬಿಟ್ಟಿದ್ವಿ ಸರ್ ನಾವು.
ಹೆಂಗೆ ಸರ?
ಫಸ್ಟ್ ಸ್ಟಾರ್ಟಿಂಗ್ ಎಲ್ಲ ಡಾಕ್ಟರ್ ನಮಗೆ ಭೇಟಿ ಆಗ್ಲಾರ್ದಕ್ಕಿಂತ ಮುಂಚೆಗೆ ಪೂರ್ತಿ ಪ್ಲಾಂಟೇಶನ್ ಹೋಗ್ಬಿಟ್ಟಿತ್ತು ಸರ್ ಇದು.
ಹಾಂ ರೀ. ಇದೆಲ್ಲ ರೂಟ್ ಅಲ್ರಿ?
ಎರಡು ತಿಂಗ್ಳು ಮೇಲೆ ಭೇಟಿಗೆ
ಏನು ಮಾಡೋಪ್ಪ ಅದೇ ಆಗ್ಬಿಟ್ಟಿತ್ತು ಸರ್ ನಮ್ಗೆ. ಇದು ಆಯ್ತು ವೇಸ್ಟ್, ದುಡ್ಡು ಹಾಕಿದೆಲ್ಲ ವೇಸ್ಟ್ ಆಗೈತೆ ಅಂತೇಳಿ.
ಹಾಂ
ಮತ್ತು ಆಮೇಲೆ ಮೊದಲು ಹೋದ್ರೆ ಸರ್ ನಾನು ಔಷಧಿ ತರಕ್ಕೆ ಹೋದಾಗ ಹಿಂಗೆ ಹಿಂಗೆ ಡಾಕ್ಟ್ರ್ ಇದ್ದಾರೆ, ಪಪ್ಪಾಯಿ ಮಾಡಿದ್ರೆ ಮಾಡಿದ ಅಂದ್ರೆ ಬೇಕಂದ್ರೆ ಡಾಕ್ಟ್ರ್ ಇದ್ದಾರೆ ಹಿಂಗೆ ಹಿಂಗೆ ಅಂತೇಳಿ ಸರ್ ನಂಬರ್ ಕೊಟ್ರು.
ಹಾಂ
ಅವಾಗಲಿದ್ದ ಕಾಂಟ್ಯಾಕ್ಟ್ ಆದ್ರೆ ಸರಿ ಕರೆದೆ ಒಂದು ಎರಡು ದಿವಸದಾಗ ಬಂದ್ರೆ.
ಹಾಂ ಹಾಂ
ಅವ್ರು ಎರಡು ದಿವಸದಾಗ ಬಂದ್ಮೇಲೆ ಸರ್ ಹಿಂಗೆ ಹಿಂಗೆ ಐತಿ ಅಂತ ತೋರಿಸಿದ್ದೆ, ಅವರೆಲ್ಲ ಔಷಧಿಗಳು ಹೇಳಿದ್ರು, ಡ್ರಿಪ್ ಮೂಲಕ ಬಿಡೋದು ಅವರೆಲ್ಲ ಹೇಳಿದ್ಮೇಲೆ ಅವ್ರು ಹೇಳಿದ ಮಾಡ್ಕೊಂಡು ಹೋದಿವಿ ರೀ.
ಹ್ಞೂ ಹ್ಞೂ ಹ್ಞೂ
ನಂತರ ಎಲ್ಲ ಚೆನ್ನಾಗಿ ಆದವು ರೀ. ಈಗ ಸೆಟ್ಟಿಂಗ್ನು ಚೆನ್ನಾಗಿದೆ, ಎಲ್ಲ ಗಿಡಗಳೂ ಚೆನ್ನಾಗಿ ಬಂದವ್ರಿ ಈಗ.
ಹಾಂ ಹಾಂ
ಹ್ಞೂ
ಆಗತ್ತೆ.
ಇವು ಇವು ಹಂಗೆ ರೀ, ಇವು ತೆಗಿಬೇಕೇನ್ರಿ ಇವು?
ಇವನ್ ತೆಗಿಬೇಕ್ರಿ, ಇದನ್ನ ತೆಗಿಬೇಕಾಗತ್ತೆ ರೀ.
ಹಾಂ ಓ ಅಂಥವು ತೆಗಿಬೇಕ್ರಿ ಹಂಗೆ.
ಹ್ಞೂ ತೆಗಿಬೇಕು ಸರ್.
ಇಂತ ತೆಗಿಬೇಕು. ಇಂತ ತೆಗೆದ್ರೆ ಸೈಜ್ ಬರ್ತೈತೆ ರೀ, ಇಲ್ಲ ಸೈಜ್ ಕಮ್ಮಿ ಆಕತ್ರಿ.
ಇಲ್ಲ ಅಂದ್ರೆ ಬರಲ್ಲ. ಹಾಂ ಹಾಂ
ಇದನ್ನೆಲ್ಲ ತೆಗಿಬೇಕಾಗತ್ತೆ. ಯಾರೈತ್ರಿ ಇಡಬಾರ್ದು ಇದನ್ನ.
ಹಾಂ ಇವು ದೊಡ್ಡವು ಅಷ್ಟೇ ಇರ್ಬೇಕು.
ಈ ದೊಡ್ಡ ಅಷ್ಟೇ, ಇದೇ ಮೇನ್ ಫುಡ್ ಇರ್ತದ.
ಹಾಂ
ಅವ್ನು ತೆಗೆದ್ಬಿಟ್ರೆ ಸ್ವಚ್ಛ ಆಗತ್ತೆ, ಸೈಜ್ ಬರಕ್ಕೆ ಅನುಕೂಲ ಆಕತ್ತೆ.
ಹ್ಞೂ ಸಣ್ಣ ಸಣ್ಣ ಏನು ಇಡಂಗಿಲ್ಲ.
ಇಡಂಗಿಲ್ಲ, ಸಣ್ಣ ಸಣ್ಣ ಇಡಂಗಿಲ್ಲ.
ಹ್ಞೂ ಹ್ಞೂ
ನೋಡಿ ಡಿಸ್ಟೆನ್ಸ್ ಹೆಂಗೈತೆ ನೋಡ್ರಿ.
ಚೆನ್ನಾಗೈತಿ.
ಹ್ಞೂ, ಇದು ಸ್ವಲ್ಪ ಗ್ಯಾಪ್, ಮಳೆ ಐತಿ ಸ್ವಲ್ಪ ಗ್ಯಾಪ್ ಆತದ.
ಹ್ಞೂ.
ಹ್ಞೂ.
ಇಲ್ಲಿ ಬಂದು ಮತ್ತೆ ಮತ್ತೆ ಡಿಸ್ಟೆನ್ಸ್ ಕಡಿಮೆ ಮಾಡ್ಬೇಕು ಈಗ.
ಅದು ಅದು ಭಾಳ ಡಿಸ್ಟರ್ಬ್ ಮಾಡ್ಬಾರ್ದೇನು ರೀ?
ಡಿಸ್ಟೆನ್ಸ್ ಈ ಡಿಸ್ಟೆನ್ಸ್ ಆಗ್ಬಾರ್ದನ.
ಹ್ಞೂ.
ಡಿಸ್ಟೆನ್ಸ್ ಆಯ್ತು ಗಿಡ ಹೈಟ್ ಹೋಗ್ಬಿಡ್ತದೆ.
ಹಾಂ.
ಆಮೇಲೆ ಸೆಟ್ ನಾವು ಅಂದ್ಕೊಂಡಟ್ಟಕ್ಕೆ ಮಾಲ್ ಸಿಗಲ್ಲ ಗಿಡದಲ್ಲೇ.
ಹ್ಞೂ.
ನಾವು ಒಂದು ಕ್ವಿಂಟಲು ಹಿಂಗೆ ರೆಕಮೆಂಡ್ ಮಾಡ್ಕೊಂಡಿರ್ತೀವಿ, ನಮ್ಮ ಮನ್ಸಿಗೆ ಸ್ಯಾಟಿಸ್ಫೈಡ್ ಆಗಲ್ಲ.
ಹ್ಞೂ. ಹ್ಞೂ.
ಮ- ಗಿಡ ಹೈಟ್ ಹೋತಂದ್ರೆ ಸಣ್ಣ ಗಿಡದಾಗ ಡಿಸ್ಟೆನ್ಸ್ ಮಾಡ್ಕೊಂಡು ಸೆಟ್ಟಿಂಗ್ ಮಾಡ್ಕೊಂತ ಹೋಗ್ಬೇಕು ನಾವು.
ಹ್ಞೂ. ಹ್ಞೂ. ಹ್ಞೂ.
ಮಾಡ್ತಾ ಇದ್ದಾರೆ ರೈತರೆಲ್ಲ, ಒಳ್ಳೆ ರೈತ ಮಾಡಿದ್ರೆ ರೈತರೊಂದು ಮನಸ್ಸ ಈ ಭೂಮಿ ಭೂಮಿಗೆ ಎಷ್ಟು ಗೊಬ್ಬರ ಹಾಕ್ತಿವಿ ಅಷ್ಟು ಬೆಸ್ಟು.
ಹ್ಞೂ. ಹ್ಞೂ. ಹ್ಞೂ.
ಆದಷ್ಟು ಸೆಗಣಿ ಗೊಬ್ಬರ ಜಾಸ್ತಿ ಯೂಸ್ ಮಾಡ್ಬೇಕು. ಹೊಲಕ್ಕೆ ನಾವು ಕಾಂಪೋಸ್ಟ್ ಜಾಸ್ತಿ, ಸೆಗಣಿ ಗೊಬ್ಬರ ಜಾಸ್ತಿ ಮಾಡೋದಂದ್ರೆ ಹೊಲ ಹಿಂದಿಲ್ ನಾಳೆ ಬೆಳೆದು ಕೊಡುತ್ತೆ.
ಜಾಸ್ತಿ ಯೂಸ್ ಮಾಡಿ. ಹ್ಞೂ. ಹ್ಞೂ.
ಈ ಒಂಥರ ಹಿರೇ ಮಗ ಹೆಂಗ್ ಮನಿ ಮಗ ಊಟ ಮಾಡಿದ್ರೆ, ಮನಿ ಮಗ ಊಟ ಮಾಡಿದ್ರೆ ದುಡ್ದು ಹಾಕ್ತಾನೆ ನಮ್ಮ ನಮ್ಮ ನಂಬಿಕೆ ಇರುತ್ತೆ.
ಹ್ಞೂ. ಹ್ಞೂ. ಹ್ಞೂ.
ಹಂಗೆ ಭೂಮಿಗೆ ನಾವು ಕಾಂಪೋ ವರ್ಮಿ ಕಾಂಪೋಸ್ಟ್ ಹಾಕ್ಲೇಬೇಕು.
ಹ್ಞೂ.
ವರ್ಗಿ ವರ್ಮಿ ಕಾಂಪೋಸ್ಟ್ ಎಷ್ಟು ಜಾಸ್ತಿ ಹಾಕ್ತಿವಿ ಅಷ್ಟು ನಾಳೆ ನಮ್ಮ ಪೀಕ್ ಕೊಟ್ಟೆ ಕೊಡ್ತದೆ ಭೂಮಿ ತಾಯಿ.
ಹ್ಞೂ. ಹ್ಞೂ.
ಆ ಉದ್ದೇಶದಿಂದ ನಾವು ಜಾಸ್ತಿ ಗೊಬ್ಬರ ಕೊಡ್ಬೇಕು ಇದಕ್ಕೆ.
ಹಾಂ.
ತಳಗೊಬ್ಬರ ಜಾಸ್ತಿ ಬೇಕು ಒಟ್ಟ.
ಹಾಂ ರೀ.
ಹ್ಞೂ.
ಈಗ ರೀ ನಿಮ್ಗೆ ಹೊಸಬ್ರು ರೈತರು ಎಲ್ಲ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಸರ ನಂಬರ್ ಸ್ವಲ್ಪ ಹೇಳ್ಬಿಡ್ರಿ, ನಿಮ್ಮ ಪರಿಚಯ ನಂಬರ್ ಹೇಳ್ಬಿಡ್ರಿ.
ಹಾಂ, ನಮ್ಮ ಹೆಸರು ನಾಗರಾಜ್ ಅಂತೇಳಿ, ಇಳಕಲ್.
ಹಾಂ. ಹಾಂ.
ನಮ್ಮ number double eight six one four seven eight two three four.
ಹ್ಞೂ. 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 ಹ್ಞೂ.
ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಾನು ಮಾತಾಡ್ತೇನೆ, ವಿಸಿಟು ಮಾಡ್ತೇನೆ.
ಸರಿ ಸರಿ ಸರಿ. ಹ್ಞೂ.
ಹ್ಞೂ, ಏನೇ ರೈತರಿಗೆ ಏನೋ ಸಹ ಇದಿದ್ದರೂ ಅದಕ್ಕೆ ಸ್ಪಂದಿಸ್ತೇನೆ.
ಹ್ಞೂ. ಹಾಂ. ಓಕೆ ತಗೋರಿ.
ಹ್ಞೂ, Okay, ನಮಸ್ಕಾರ.
Thank you.